ನಮಸ್ಕಾರ, ಆರೋಗ್ಯ ದೇಗುಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ವೆರಿಕೋಸ್ ವೇನ್ ಹಾಗೆ ಕ್ಯಾನ್ಸರ್ ಈ ಕಾಯಿಲೆಗಳಿಗೆ ಏನು ಚಿಕಿತ್ಸೆ ಮಾಡಬೇಕು, ಯಾಕೆ ಇದು ಬರುತ್ತೆ, ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ನಮ್ಮ ಜೊತೆ ಇದ್ದಾರೆ ಆಯುರ್ ಆಶ್ರಮದ ಗುರುಗಳಾದ ಶ್ರೀ ಶ್ರೀ ವಿಶ್ವ ಸಂತೋಷ ಭಾರತಿ ಶ್ರೀಪಾದರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಾರಾಯಣ.
ಈಗ ಹೇಳ್ದೆ ನಾನು ವೆರಿಕೋಸ್ ವೇನ್ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿ. ಇತ್ತೀಚಿನಿಂದ ಸಾಮಾನ್ಯ ಕಾಯಿಲೆ ಅನ್ನೋಕ್ಕಿಂತ ಅದೇ ಸಾಮಾನ್ಯ ಡಿಸೀಸ್ ಆಗೋಗಿದೆ.
ಪ್ರಾಬ್ಲಮ್ ಹೌದು.
ತುಂಬ ಯಾಕೆ ಕಾರಣ ಗೊತ್ತಾಗಲ್ಲ ಯಾಕೆ ಬರುತ್ತೆ ಅಂತ, ಬಟ್ ಪೇನ್ ಎಲ್ಲ ತುಂಬ ಹೆಚ್ಚಾಗಿರುತ್ತೆ. ಸೊ ಯಾಕೆ ಕಾರಣ ಬರುತ್ತೆ ಅಂತ.
ಇದು ಬಹುಶಃ ನೀವೆಲ್ಲ ನೋಡಿರ್ತೀರಿ, ಒಂದು 60 ವರ್ಷದ ಜನ ಯಾರು ನಿಂತಿದ್ದರೆ ಅವ್ರ ಕಾಲಲ್ಲಿ ದಪ್ಪ ದಪ್ಪ ನರಗಳೆಲ್ಲ ಎದ್ದಿರ್ತವೆ.
ನರಗಳು ಕೆಂಪಾಗಿ ಹಸಿರಾಗಿರುತ್ತೆ. ಹೌದು.
ಹೌದು, ಅದು ತೊಡೆ ಭಾಗದಲ್ಲಿ ನರಗಳು ಕಾಣೋದು ಒಂದು, ಇನ್ನೊಂದು ಹಿಂಭಾಗದಲ್ಲಿ, ಕಾಲಿನ ಹಿಂಭಾಗದಲ್ಲೆಲ್ಲ ಕಾಣುತ್ತೆ, ಒಳ್ಳೆ ಗಂಟು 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 ಬಿದ್ದಂಗೆ.
ಹ್ಮ್ ಹ್ಮ್
ಇದು ಬಹುತೇಕ ಯಾರು ಜಾಸ್ತಿ ನಿಂತ್ಕೊಂಡಿರ್ತಾರೆ ಅವ್ರಿಗೆ ಬರ್ತಕ್ಕಂಥ ಒಂದು ತೊಂದರೆ ಇದು.
ಹ್ಮ್
ಕಂಡಕ್ಟರ್ಗಳಿಗೆ ಬರುತ್ತೆ, ಡೆಂಟಿಸ್ಟ್ಗಳಿಗೆ ಬರುತ್ತೆ, ಅವ್ರು ನಿಂತ್ಕೊಂಡೇ ಕೆಲಸ ಮಾಡ್ತಾರೆ ನೋಡಿ, ಸರ್ಜನ್ಗಳಿಗೆ ಬರುತ್ತೆ, ಆಮೇಲೆ ಲೆಕ್ಚರ್ಸ್ಗಳಿಗೆ, ಟೀಚರ್ಸ್ಗಳಿಗೆ ಬರುತ್ತೆ, ಭಾಷಣ ಮಾಡಿದಾಗೆ ಪಾಠ ಮಾಡ್ತಾ ಇರ್ತಾರೆ, ಅಂಥವರಿಗೂ ಸಹ ಜಾಸ್ತಿಯಾಗಿ ಇದು ಬರ್ತಕ್ಕಂಥದ್ದಿದೆ.
ಹೌದು. ಹ್ಮ್ ನಿಂತಿ ಹಾಂ
ಆಮೇಲೆ ಇಲ್ಲಿ ಬಂದಾಗ ಕಾಲು ಜಗತ, ಎಳೆತ ಇವೆಲ್ಲ ಜಾಸ್ತಿ ಇರ್ತದೆ, ಇದೊಂದು. ಆಮೇಲೆ ಸಾಮಾನ್ಯವಾಗಿ ವೆರಿಕೋಸ್ ವೇಯ್ನು ಅದು ಸರ್ಕ್ಯುಲೇಷನ್ನು ಜಾಸ್ತಿಯಾಗಿ ಕೊಡ್ಲಿಕ್ಕೆ ಬರೋಲ್ಲ, ಅಂದರೆ ಬ್ಲಡ್ ಸರ್ಕ್ಯುಲೇಷನಲ್ಲಿ ಪ್ರಾಬ್ಲಮ್ ಆಗಿಬಿಡ್ತದೆ.
ಹ್ಮ್
ಹೇಗೆ ಅಂತಂದರೆ ಅದು ಅಶುದ್ಧ ರಕ್ತವನ್ನು ವಾಪಸ್ಸು ತಗೊಂಡೋಗುವಂಥದ್ದು ಅದು ಹಾರ್ಟ್ಗೆ.
ಓಕೆ ಓಕೆ ಹಾಂ
ಈಗ ಅಪಧಮನಿ ಧಮನಿ ಅಂತ ಎರಡಿದೆ, ಅಭಿಧಮನಿ ಅಪಧಮನಿ ಅಂತ ಕೇಳಿದಿರಲ್ಲ?
ಹಾಂ ಹ್ಞೂ ಕೇಳಿದ್ದೀನಿ.
ಹಾಂ, ಇದು ವೆಯ್ನ್ ಮತ್ತು ಆರ್ಟ್ರಿ ಅಂತ. ಆರ್ಟ್ರಿ ಹಾರ್ಟಿಂದ ಕೆಳಗಡೆಗೆ ರಕ್ತನ, ಶುದ್ಧ ರಕ್ತ ತಂದು ಕೊಡ್ತು.
ಹ್ಞೂ
ಸೆಲ್ಸ್ಗಳಿಂದ ವಾಪಸ್ಸು ಅದು ಏನು ಮಾಡುತ್ತೆ, ಸೆಲ್ಯುಲಾರ್ ರೆಸ್ಪಿರೇಷನ್ ಅಂತ ಏನು, ಸೆಲ್ಸ್ಗಳಲ್ಲೇ ಒಂದು ಉಸಿರಾಟದ ಕ್ರಿಯೆ ಇರುತ್ತೆ. ಅದಕ್ಕೆ ಏನಂತಂದರೆ ಆಕ್ಸಿಜನ್ನನ್ನು ತಗೊಳತ್ತೆ ಸೆಲ್ಸು, ಈ CO2 ಅಂದರೆ ಇಂಗಾಲದ ಡೈಆಕ್ಸೈಡನ್ನು ಏನು ಮಾಡುತ್ತೆ, ಕಾರ್ಬನ್ ಡೈಆಕ್ಸೈಡನ್ನು ಏನು ಮಾಡುತ್ತೆ, ಬ್ಲಡ್ಡಿಗೆ ವಾಪಸ್ ಕೊಡುತ್ತೆ.
ಹ್ಞೂ ಕಾರ್ಬನ್ ಹಾಂ ಹ್ಞೂ
ಆ ಬ್ಲಡ್ಡು ವಾಪಸ್ ಹಾರ್ಟಿಗೆ ಹೋಗಿ ಲಂಗ್ಸಿಗೆ ಹೋಗ್ಬೇಕದು. ಲಂಗ್ಸಿಗೆ ಹೋಗಿ ಮತ್ತೆ ಉಸಿರಾಡ್ತೀವಲ್ಲ, ಆಕ್ಸಿಜನ್ನ ಮತ್ತೆ ಅದು ತಗೋಬೇಕು, ಪುನಃ ಹಾರ್ಟಿಗೆ ಕೊಡಬೇಕು. ಇದು ಪ್ರಕ್ರಿಯೆ ಇರೋದು.
ಹೌದು.
ಇದೇನಾಗುತ್ತೆ, ರಕ್ತವನ್ನು ವಾಪಸ್ ಪರಿಚಲನೆ ಆಗುವಲ್ಲಿ ಸ್ವಲ್ಪ ಎಡವಟ್ಟಾಗ್ಬಿಡ್ತದೆ. ಯಾವುದು ವೆರಿಕೋಸ್ ವೇನಲ್ಲಿ ಅಲ್ಲಿ ಸ್ವಲ್ಪ ಏನು ಸರ್ಕ್ಯುಲೇಷನ್ ಜಾಸ್ತಿ ಇರೋದಿಲ್ಲ, ಸೆಲ್ಸ್ಗಳಲ್ಲಿ ನೀರಿನಂಶ ಹಾಗೆ ಉಳ್ಕೊಂಬಿಡ್ತದೆ.
ಹಾಂ ಓಕೆ ಹಾಂ
ಕಾಲಿನಲ್ಲಿ ನೀರಿನಂಶ ಹಾಗೆ ಉಳ್ಕೊಳ್ತು ಅಂದಾಗ ಕಾಲು ದಪ್ಪ ಆಗುವಂಥದ್ದಾಗತ್ತೆ. ಹಾಗೆ ಕಾಲು ದಪ್ಪ ಆಯಿತು ಅಂದರೆ ಏನಾದ್ರು ಸಣ್ಣ ಗಾಯ ಆಯಿತು ಅಂತಂದರೆ ಅದು ಗುಣ ಆಗೋದೇ ಇಲ್ಲ. ಅದಕ್ಕೆ ವೆರಿಕೋಸ್ ಅಲ್ಸರ್ ಅಂತ ಕರೀತಾರೆ.
ಹ್ಞೂ
ಗುಣ ಆಗೋದೇ ಇಲ್ಲ ಸರಿಯಾಗಿ. ಯಾಕೆಂತಂದರೆ ಸಾಮಾನ್ಯವಾಗಿ ಡಿಆಕ್ಸಿಜನೇಟೆಡ್ ಬ್ಲಡ್ಡೇ ಇರೋದಲ್ವ ಅಲ್ಲಿ.
ಹ್ಞೂ ಹ್ಞೂ
ಅದು ಗಾಯ ಒಣಗೋದಕ್ಕೆ ಸಹಕಾರ ಕೊಡೋದಿಲ್ಲ. ಆವಾಗ ಗಾಯ ಜಾಸ್ತಿ ಆಗ್ತಾನೆ ಇರ್ತದೆ. ಕೆಲವರಿಗೆ 2 ವರ್ಷ, 3 ವರ್ಷ, 5 ವರ್ಷ, 10 ವರ್ಷವೂ ಗಾಯಗಳಿದ್ದಿದ್ದಾವೆ.
ಗಾಯಗಳೇ ಅಷ್ಟೊಂದು ವರ್ಷ.
ಹೌದು, ಅದು ಕೊರಿತಾ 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 ದೊಡ್ಡ ಸಮಸ್ಯೆನೇ ಆಗುವಂಥ ಸಾಧ್ಯತೆಗಳು ಇರ್ತವೆ.
ಓಕೆ.
ಅಂಥ ಸಂದರ್ಭದಲ್ಲಿ ಆಯುರ್ವೇದ ಬಹಳಷ್ಟು ಹೆಲ್ಪ್ ಮಾಡುತ್ತೆ. 10 ಮರಗಳ ಕಷಾಯವನ್ನು ಮಾಡಿ ಆ ಕಷಾಯವನ್ನು ಕುಡಿತಾ ಬಂದಾಗ ಈ ಸೆಲ್ಯುಲೈಟಿಸ್ ಅಂತೀವಲ್ಲ, ಅಂದರೆ ಜೀವಕೋಶದಲ್ಲಿ ಆಗ್ತಕ್ಕಂಥ ಇನ್ಫ್ಲಮೇಷನ್, ಅದು ಸಮೇತ ಕ್ಲಿಯರ್ ಆಗಿ ವೆರಿಕೋಸ್ ವೇಯ್ನು ಕೂಡ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ.
ಹ್ಮ್. ಇದು ಹಂಗಿದ್ರೆ 60 ವರ್ಷದ ಮೇಲ್ಪಟ್ಟವರಿಗೇನೆ ಕಾಣಿಸ್ಕೊಳ್ಳೋದಾ ಅಥವಾ ಇನ್ನು ಏಜ್?
ಇಲ್ಲಪ್ಪ, 35 ವರ್ಷದವರೆಗೂ ಕಾಣ್ತದೆ.
ಹೌದಾ?
ಹಾಂ, ನಿಂತ್ಕೊಂಡು ಜಾಸ್ತಿ ಕೆಲಸ ಮಾಡ್ತಕ್ಕಂಥವ್ರು, ಕೆಲವರು ಜಾಸ್ತಿಯಾಗಿ ರೈತಾಪಿ ವರ್ಗದವರಿಗೂ ಸಹ ಇದ್ದೇ ಇರ್ತದೆ, ನಿಂತು ಅವರು ಸಹ ಕೆಲಸ ಮಾಡ್ತಿರ್ತಾರೆ.
ಓಕೆ. ಹ್ಮ್.
ಪೊಲೀಸ್ನವರಿಗೆ ಸಾಮಾನ್ಯವಾಗಿ ನಾವು ಅದ್ರ ಬಗ್ಗೆ ಯೋಚನೆ ಮಾಡಿರೋದಿಲ್ಲ.
ಹ್ಮ್.
ಪೊಲೀಸು ಅಂದ ತಕ್ಷಣ ಎಲ್ಲರಿಗೂ ಒಂಥರ ಸಿಟ್ಟು ಬರೋದು ಜಾಸ್ತಿ ಅಲ್ವಾ? ಆದ್ರೂ ಕೂಡ ಅವ್ರದ್ದು ಒಂದು ಬದುಕಿನಲ್ಲಿ ಸಮಸ್ಯೆ ಇದೆ ಅನ್ನೋದನ್ನು ಯಾರೂ ಪರಿಗಣಿಸೋದಿಲ್ಲ.
ಹೌದು.
ನೋಡಿ, ಅವ್ರು ನಿಂತೇ ಇರ್ತಾರೆ ಸಾಮಾನ್ಯವಾಗಿ.
ಹಾಂ.
ಅದರೊಳಗೂ ಟ್ರಾಫಿಕ್ ಪೊಲೀಸ್ನವ್ರಿಗಂತೂ, ಆಮೇಲೆ ಈ DRನಲ್ಲಿ ಇರ್ತಾರೆ ನೋಡಿ, ರಿಸರ್ವ್ ಪೊಲೀಸ್ನವರು, ಅವ್ರುಗಳಿಗೆ ರೆಸ್ಟ್ ಇದ್ದರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಸೆಕ್ಯೂರಿಟಿ ಅಂತ ಹಾಕ್ಬಿಡ್ತಾರೆ.
ಟ್ರಾಫಿಕ್ ಪೊಲೀಸ್ಗಳು. ಹ್ಮ್.
ಯಾವುದೋ ಈ ಗಣಪತಿ ಕಾರ್ಯಕ್ರಮಕ್ಕೆ, ಇನ್ಯಾವುದೋ ಸ್ಟ್ರೈಕ್ಗಳಿಗೆ, ಮತ್ತೊಂದಕ್ಕೆ ಅಲ್ಲಿ ನಿಂತೇ ಇರಬೇಕು, ನಿಂತೇ ಇರಬೇಕು.
ಹ್ಮ್.
ಆ ನಿಂತು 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 ಅವರಿಗೆ ವೆರಿಕೋಸ್ ವೇನ್ ಬಂದ್ಬಿಡ್ತದೆ. ಇದು ಸಾಮಾನ್ಯವಾಗಿ ಇದು ಇರ್ತಕ್ಕಂಥದ್ದು ಒಂದು. ಆಮೇಲೆ ಇನ್ನೊಂದು, ಹುಡುಗರಲ್ಲೂ ಕೂಡ ಭಾಳ ಗಮನ ಹರಿಸ್ಬೇಕಾದ್ದು ವೆರಿಕೋಸಿಲ್ಲ ಟೆಸ್ಟಿಸ್ನಲ್ಲಿ ಕೂಡ ಆಗುತ್ತೆ. ಅದು ಭಾಳ ಏನು ಗಮನ ಹರಿಸ್ಬೇಕಾದ್ದು ಹುಡುಗರುಗಳಲ್ಲಿ. ಸಾಮಾನ್ಯವಾಗಿ ಹುಡುಗರಿಗೆ ಅಂತ ಡಾಕ್ಟ್ರುಗಳಿಲ್ಲ ನೋಡಿ ಸ್ಪೆಷಲಾಗಿ. ಹೆಣ್ಮಕ್ಳಿಗಾದರೆ ಸ್ತ್ರೀ ರೋಗ ತಜ್ಞರು ಅಂತ ಇರ್ತಾರೆ ಅಲ್ವಾ?
ಇದ್ದಾರೆ. ಹೌದು. ಹಾಂ.
ಅವ್ರದ್ದು ಏನು ಪ್ರಾಬ್ಲಮ್ ಇದೆ, ಪೀರಿಯಡ್ಸ್ ಪ್ರಾಬ್ಲಮ್ ಇದೆಯಾ ಅಥವಾ ಇನ್ನೇನಾದ್ರು ಪ್ರಾಬ್ಲಮ್ ಇದೆಯಾ, ಸೀದಾ ಹೋಗ್ಬಿಟ್ಟು ಅವ್ರ ಹತ್ರ ತೋರಿಸ್ಕೊಬಿಡ್ತಾರೆ. ಅಲ್ಲೇನು ಮುಚ್ಚುಮರೆ ಇಲ್ದಲೆ ಹೇಳ್ಕೊಳ್ಳೋವಂಥದ್ದು ಇರ್ತದೆ. ಆದರೆ ಈ ಹುಡುಗರುಗಳು ಭಾಳ ನಾಚಿಕೆ ಪಡೋದು. ಇವತ್ತು ಹುಡುಗಿಯರಿಗಿಂತಲೂ ಹುಡುಗರುಗಳಿಗೆ ನಾಚಿಕೆ ಜಾಸ್ತಿ ಇದೆ. ಅವ್ರಿಗಿರುವಂಥ ತೊಂದರೆಗಳನ್ನು ಹೇಳ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಆ ಸಮಸ್ಯೆ ಅಂತೂ ಇದ್ದೇ ಇರ್ತದೆ. ಸಾಮಾನ್ಯವಾಗಿ ಬಹುತೇಕರು ಈ ಬೈಕ್ ಓಡಿಸ್ತಾ ಇರ್ತಾರೆ.
ಹ್ಮ್.
ಆ ಬೈಕ್ ಓಡಿಸಿದಾಗ ಎಷ್ಟು ಹಂಪಿದೆ, ಎಷ್ಟು ಗುಂಡಿ ಇದೆ, ಅಷ್ಟೂ ಸಮಸ್ಯೆನೇ ಅವರಿಗೆ. ಎಷ್ಟು ಹುಡುಗರು ಅದನ್ನು ಯೋಚನೆ ಮಾಡ್ತಾರೆ?
ಯಾರು ಯೋಚನೆ ಮಾಡಲ್ಲ.
ಯಾರು ಯೋಚನೆ ಮಾಡೋಲ್ಲ.
ಹೌದು.
ಅದು ಈಗಿನ ಬೈಕ್ಗಳಂತೂ ಆ ಪೆಟ್ರೋಲ್ ಟ್ಯಾಂಕ್ ಮೇಲೆ ಅಡ್ಡ ಬಿದ್ಕೊಂಡಂಗೆ ಇರುತ್ತದೆ ಅಲ್ವಾ?
ಹೀಗೆ. ಹೌದು. ಹೌದು.
ಈ ಸ್ವಲ್ಪ ಹೊಡೆದ್ರೂ ಇವ್ರಿಗೆ ಟ್ಯಾಂಕೆ ಮುಸುಡಿ ಹೊಡಿತದೆ. ಆ ಥರದ ಬೈಕ್ಗಳು ಇವಾಗ ಇರುವಂಥದ್ದು. ಅದರೊಳಗೆ ಹೋಗುವಾಗ ಈ ಹಂಪು ಮತ್ತು ಬ್ರೇಕಿಗೆ ಇವರು ಬ್ರೇಕ್ ಹೊಡೆದಾಗ ಟ್ಯಾಂಕ್ಗೆ ಹೋಗಿ ಆ ಟೆಸ್ಟಿಸ್ ಬಡಿತದೆ, ಟೆಸ್ಟಿಸ್ಗೆ ಟ್ಯಾಂಕ್ ಹೊಡಿತದೆ. ಅದನ್ನು ಅಬ್ಸರ್ವ್ ಮಾಡೇ ಇರೋದಿಲ್ಲ. ಆ ಥರದ ಹೊಡೆತಗಳು ಬಂದದ್ದು ಟ್ರಾಮಾ ಅಂತ ಕರಿತೀವಿ.
ಹ್ಮ್.
ಅದು ಟೆಸ್ಟಿಸ್ಗಳ ಮೇಲೆ ತೊಂದರೆ ಆಗ್ತಾ ಹೋಗುತ್ತೆ. ಜೊತೆಯಲ್ಲಿ ಅಲ್ಲಿಯೂ ಕೂಡ ನರಗಳು ದಪ್ಪ ಆಗುತ್ತವೆ.
ಆ ನರಗಳು ದಪ್ಪ ಆಗಿದ್ದನ್ನು ಈ ಹುಡುಗರುಗಳು ಅಬ್ಸರ್ವ್ ಮಾಡಿರೋದೇ ಇಲ್ಲ. ಅದು ಯಾವ ಯಂಗ್ ಏಜ್ನಲ್ಲೇ, ಈಗ 18ರಿಂದ ಶುರುವಾಗಿದ್ದು 28-30ರ ತನಕನೇ ಇದೆಲ್ಲ ಸಮಸ್ಯೆಗಳಾಗ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಅವರಿಗೆ ಆಗಿರುವಂಥ ನೋವನ್ನು ಅವರೇ ಗಮನಿಸಿರೋದಿಲ್ಲ. ಸ್ವಲ್ಪ ಟೆಸ್ಟಿಸಲ್ಲಿ ನೋವಿದ್ರೂ ಅದನ್ನು ಹೇಳೋಕ್ಕೂ ಹೋಗೋದಿಲ್ಲ.
ಹ್ಮ್.
ಯಾರ ಹತ್ರ ಹೇಳೋದು? ತಾಯಿ ಹತ್ರ ಹೇಳೋಕ್ಕಾಗತ್ತಾ? ಇವನಿಗೆ ಮೀಸೆ ಬಂದಮೇಲೆ ಹೇಳೋಕ್ಕಾಗಲ್ಲ.
ಇಲ್ಲ. ಹೌದು.
ಇನ್ನು ಅಪ್ಪನ ಹತ್ರ ಹೇಳೋಕ್ಕೆ ಆ ಸಲಿಗೆ ಇರೋದಿಲ್ಲ. ಹೋಗಿ ಡಾಕ್ಟ್ರುಗಳ ಹತ್ರನೇ ಹೇಳಬೇಕು, ಇದಕ್ಕೇನು ಅದಕ್ಕೆ ಹೋಗಿ ಹೇಳೋದು ಅಂತ ಸುಮ್ಮನೆ ಇದ್ಬಿಡ್ತಾರೆ, ನೆಗ್ಲೆಕ್ಟ್ ಮಾಡ್ತಾರೆ.
ಹ್ಮ್. ನೆಗ್ಲೆಕ್ಟ್ ಮಾಡ್ತಾರೆ. ಹೌದು.
ಇದು ಅವರಲ್ಲಿ ಇರ್ತಕ್ಕಂಥ ಸಮಸ್ಯೆ. ಇನ್ನು ಅವರಲ್ಲಿ ಫ್ರೆಂಡ್ಸ್ಗಳಲ್ಲಿ ಹೇಳ್ಕೊಂಬಿಟ್ರೆ ಆ ಫ್ರೆಂಡ್ಸ್ಗಳಿಗೆ ಏನು ನಾಲೆಜ್ ಇರುತ್ತೆ ಪಾಪ, ಇವನಿಗಿದ್ದಷ್ಟು ನಾಲೆಜ್ ಅವನಿಗೂ ಇರುತ್ತೆ ಅಲ್ವಾ?
ಅವ್ರಿಗೂ ಇರುತ್ತೆ.
ಇದನ್ನು ಹೇಳ್ಕೊಳ್ಳದಲ್ಲೇ ಹಾಗೇ ನೋವನ್ನು ನುಂಗಿ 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 ಅಲ್ಲಿ ಕೂಡ ನರಗಳು ದಪ್ಪಾಗಿ ಹಿಂಗೆ ಸೊಟ್ಟಾಗಿಬಿಡ್ತವೆ. ಅದಕ್ಕೆ ಟೆಸ್ಟಿಕ್ಯುಲರ್ ವೆರಿಕೋಸಿಸ್ ಅಂತ ಕರೀತಾರೆ, ವೆರಿಕೋಸಿಲ್ ಟೆಸ್ಟಿಸ್ ಅಂತಲೂ ಕರೀತಾರೆ.
ಹ್ಮ್. ಓಕೆ.
ಯಾವಾಗ ವೆರಿಕೋಸಿಲ್ ಅದ್ರೊಳಗೂ ಆಗ್ಬಿಡ್ತದೋ ಆವಾಗ ಸ್ಪರ್ಮ್ ಕರೆಕ್ಟಾಗಿ ರಿಲೀಸ್ ಆಗೋದೇ ಇಲ್ಲ.
ಹ್ಮ್.
ಸ್ಪರ್ಮ್ ರಿಲೀಸ್ ಆಗದೇ ಇದ್ದಾಗ ಏನಾಗುತ್ತೆ, ಅಲ್ಲಿ ಒಂದೋ ರಿಲೀಸ್ ಆಗುವಂಥ ಸ್ಪರ್ಮ್ನಲ್ಲಿ ತಡೆ ಹಿಡಿತದೆ, ಮೊಟಿಲಿಟಿಗಳು ಕಡಿಮೆ ಆಗುತ್ತೆ, ಮಾರ್ಫಾಲಜಿ ಎಫೆಕ್ಟ್ ಆಗುತ್ತೆ, ಮಕ್ಕಳೇ ಆಗೋದಿಲ್ಲ.
ಓಕೆ.
ಹಾಂ ನೋಡಿ ಎಂಥ ಒಂದು ಎಲ್ಲಿಂದ ಎಲ್ಲಿಗೆ ಹೋಗ್ಬಿಡ್ತೋ ಅಲ್ವಾ?
ಹಾ. ಎಲ್ಲಿಗೆ? ಹೌದು. ಹೌದು.
ಅದನ್ನು ಅಬ್ಸರ್ವೇ ಮಾಡಿರೋದಿಲ್ಲ. ಕಡೆಗೆ ಆಮೇಲೆ ಏನೋ ಒಂದು ಸಣ್ಣ ಸೆಳೆತ ಇರುತ್ತೆ, ಓಡಾಡಬೇಕಾದ್ರೆ ಮೆಟ್ಲು ಇಳಿಬೇಕಾದ್ರೆ ಅವರಿಗೆ ಆ ಟೆಸ್ಟಿಸಲ್ಲಿ ನೋವು ಬರುತ್ತೆ. ನೋವು ಬಂದಾಗ ಅದೇನೋ ತಾಗಿರ್ಬೇಕು ಅಂದ್ಕೊತಾರೆ, ಸುಮ್ಮನಾಗ್ತಾರೆ ಅಲ್ವಾ?
ಹ್ಮ್.
ಅದು ಹಾಗೇ ಸುಮ್ಮನಿದ್ದಿದ್ದು ಇವರು ನಿಜವಾಗ್ಲೂ ತಲೆಗೆ ಬಂದು ಡಾಕ್ಟ್ರ್ ಹತ್ರ ಹೋಗಬೇಕಾದ್ರೆ ಮದುವೆಯಾಗಿ 3-4 ವರ್ಷ ಮಕ್ಕಳಾಗಿಲ್ಲ ಅಂದಾಗ ಹೋಗೋದು, ಏನಿರ್ಬೋದು ಅಂತ. ಆವಾಗ ಸ್ಕ್ಯಾನ್ ಮಾಡಿದಾಗ ಇವರಿಗೆ ಇದು ಕಾಣುತ್ತೆ.
ಎಷ್ಟು ದೊಡ್ಡದಾಗಿರುತ್ತೆ ಸಮಸ್ಯೆ.
ಹಾಂ, ಎಷ್ಟು ದೊಡ್ಡದಾಗಿರುತ್ತೆ. ಇವನಿಗೆ 20 ವರ್ಷಕ್ಕೋ 22 ವರ್ಷಕ್ಕೋ ಆಗಿದ್ದರೆ, ಇವನು 35 ವರ್ಷಕ್ಕೆ ಹೋದರೆ ಆ ನರದ ಕಥೆ ಏನಾಗಿರಬೇಕು ಅಲ್ವಾ?
ಹೌದು. ಹೌದು.
ಹಾಗಾಗಿ ಯಾರು ಡಾಕ್ಟ್ರುಗಳು ಎಕ್ಸ್ಪರ್ಟ್ ಇರ್ತಾರೆ, ಎಷ್ಟೋ ಜನ ಡಾಕ್ಟ್ರುಗಳು ನೋವಿದೆಯಾ ಸರಿ ಆಯ್ತಂತೆ ಎಂಥದೋ ಒಂದು ಬರ್ಕೊಟ್ಬಿಡ್ತಾರೆ, ನೋಡೋಕ್ಕೂ ಹೋಗಲ್ಲ.
ಹ್ಮ್.
ಇವತ್ತಿನ ಡಾಕ್ಟ್ರುಗಳು ಪರೀಕ್ಷೆ ಮಾಡೋದನ್ನೇ ಮರ್ತುಬಿಟ್ಟಿದ್ದಾರೆ ಬಹುತೇಕರು. ನಾನು ಬ್ಲೇಮ್ ಮಾಡ್ತಿರೋದಲ್ಲ, ಇರೋ ಫ್ಯಾಕ್ಟ್ ಹೇಳ್ತಿರೋದು.
ಹೌದು.
ಬಹುತೇಕ ಡಾಕ್ಟ್ರುಗಳು ಪರೀಕ್ಷೆ ಮಾಡೋದೇ ಮರ್ತುಬಿಟ್ಟಿದ್ದಾರೆ.
ಎಕ್ಸ್ಪೀರಿಯನ್ಸ್ ನಮಗೂ ಆಗಿದೆ. ಏನ್ ಸಮಸ್ಯೆ ಕೇಳ್ತಾರೆ, ಹೌದಾ ಅಂತ ಟ್ಯಾಬ್ಲೆಟ್ ಬರ್ದ್ಕೊಡ್ತಾರೆ.
ಹಾಂ, ಟ್ಯಾಬ್ಲೆಟ್ ಬರ್ಕೊಡೋದು ಇನ್ನು ಜಾಸ್ತಿ ನೀವು ಕೇಳಿದ್ರೆ ಇದನ್ನು ಟೆಸ್ಟ್ ಮಾಡಿಸಿ, ಸ್ಕ್ಯಾನಿಂಗ್ ಮಾಡಿಸಿ, MRI ಮಾಡಿಸಿ, CT scan ಮಾಡಿಸಿ, ಬ್ಲಡ್ ಟೆಸ್ಟ್ ಮಾಡಿಸಿ, ಪೂರ್ತಿ ಬರ್ಕೊಟ್ಬಿಡೋದೆ.
ಹೌದು.
ಇವನು ಮಾಡೋದು ಏನೂ ಇಲ್ಲ. ಸುಮ್ಮನೆ ನೀವು ಮಾತ್ರ ಒಂದು ಬಂದಿದ್ದಕ್ಕೊಂದು ಈ ಸ್ಟೆಥೋಸ್ಕೋಪ್ ಇಟ್ಟು ಸುಮ್ಮನೆ ನೋಡು, ಅದರೊಳಗೂ ಕೇಳೋದೇನೂ ಇಲ್ಲ.
ಗೊತ್ತಾಯ್ತಾ? ಒಂದು ಸ್ಟೆತ್ ಇಟ್ವಿ ಅಂತಂದರೆ ಅದರಲ್ಲಿ ರಾಂಕ ಇದೆಯಾ, ಕ್ರಿಪಿಟಸ್ ಇದೆಯಾ, ಇವನ್ನೆಲ್ಲ ನೋಡಬೇಕಿತ್ತು ನಾವು ಆವಾಗ ಡಾಕ್ಟ್ರ್ ಕೆಲಸ ಮಾಡೋ ಟೈಮಲ್ಲಿ.
ಹ್ಮ್
ನಾವು ಡಾಕ್ಟ್ರ ಕೆಲಸ ಮಾಡುವಾಗ ಸಂದರ್ಭದಲ್ಲಿ ಈ ಫೀಟಸ್ಸಿಗೂ ಸಮೇತ ಡೆಲಿವರಿಗೆ ಬಂತು ಅಂತಂದರೆ ಅರ್ಧರ್ಧ ಗಂಟೆಗೂ ಹೊಟ್ಟೆ ಮೇಲೆ ಸ್ಟೆತ್ತಿಟ್ಟು ನೋಡಿದ್ದಷ್ಟೇ ಅಲ್ಲ, ಒಂದು ಕೊಳವೆ ಥರದ್ದೊಂದು ಬರೋದು, ಅದನ್ನು ಹಿಂಗೆ ಇಟ್ಬಿಟ್ಟು ನೋಡ್ತಾಯಿದ್ವಿ.
ಹ್ಮ್
ಇವಾಗ ಇಲ್ಲವೇ ಇಲ್ಲ. ಮಾತೆತ್ತಿದ್ರೆ ಸ್ಕ್ಯಾನಿಂಗ್, ಮಾತೆತ್ತಿದ್ರೆ ಸ್ಕ್ಯಾನಿಂಗ್. ಯಾಕೆಂತಂದರೆ ಅದು ರಗಳೇ ಇಲ್ಲ. ಸ್ಕ್ಯಾನಿಂಗ್ ಮಾಡಿದ್ರೆ ಎರಡೂ ಲಾಭ, ಒಂದು ನೋಡಿದ್ದು ಉಳಿತು, ಇನ್ನೊಂದು ಫೀಸು ಸ್ಕ್ಯಾನಿಂಗಿಂದ ಹಾಕ್ತಾ ಹೋಗ್ಬೋದು, ದುಡ್ಡು ಹಾಕ್ತಾ ಹೋಗ್ಬೋದು. ಈ ಥರದ್ದಾಗಿರೋದ್ರಿಂದ ಪ್ರಾಕ್ಟೀಸ್ ಮಾಡುವಾಗಲೂ ಕೆಲವೊಂದಿಷ್ಟು ಡಾಕ್ಟ್ರುಗಳಿಗೆ ಟೆಸ್ಟಿಸನ್ನು ಮುಟ್ಟಿ ನೋಡಿದ ತಕ್ಷಣ ಗೊತ್ತಾಗಬೇಕು, ಇದು ವೆರಿಕೋಸ್ ಇದೆಯಾ ಇಲ್ವಾ, ಹೈಡ್ರೋಸಿಲ್ ಹೌದಾ ಅಲ್ವಾ. ಹೈಡ್ರೋಸಿಲ್ ನೋಡಬೇಕಾದ್ರೆ ವೆರಿಕೋಸಿಲ್ ಪೈನಾ ಹೈಡ್ರೋಸಿಲ್ ಪೈನಾ ಅಂತ ನೋಡಬೇಕು ಅಂತಂದರೆ ಮುಂಚೆ ಎಲ್ಲ ಅದು ಬ್ಯಾಟ್ರಿ ಹಿಡ್ಕೊಂಡು ಆ ಸ್ಕ್ರೋಟಮ್ ಕೆಳಗಡೆ ಬ್ಯಾಟ್ರಿ ಆನ್ ಮಾಡಿ ಲೈಟಲ್ಲಿ ನೋಡ್ತಿದ್ವಿ ನಾವು.
ಹ್ಮ್
ಆ ಥರ ಪರೀಕ್ಷೆ ಮಾಡುವಂಥ ಸ್ಕಿಲ್ಲು ನಮ್ಮ ಸೀನಿಯರ್ಸು, ನಮ್ಮ ಗುರುಗಳು, ಡಾಕ್ಟ್ರುಗಳು ಹೇಳ್ಕೊಟ್ಟಿದ್ದಾರೆ. ಅದನ್ನು ನಾವು ಪ್ರಾಕ್ಟೀಸ್ ಮಾಡುವಾಗ ಹಂಗೆ ಮಾಡ್ತಿದ್ವಿ. ಇವಾಗೆಲ್ಲ ನಾವು ಸ್ವಾಮಿಗಳಾದ್ವಿ, ಜಾಸ್ತಿ ನೋಡೋಕ್ಕೂ ಹೋಗೋದಿಲ್ಲ. ಆಮೇಲೆ ಈಗಿನ ಡಾಕ್ಟ್ರುಗಳು ಅಷ್ಟೇ, ಡೈರೆಕ್ಟ್ ನೋಡಿ, ಪಾಪ ಎಲ್ಲರ ಹತ್ರ ದುಡ್ಡು ಇರೋದಿಲ್ಲ.
ಹೌದು.
ನಾನು ಯೋಚನೆ ಮಾಡಿ ಮಾತಾಡ್ತಿರೋದು ಮಿಡಲ್ ಕ್ಲಾಸ್ನವರಿಗೆ.
ಹ್ಮ್
ಈಗ ದುಡ್ಡಿದ್ದವ್ರಿಗೆ ಏನೋ ಮಾಡ್ಕೊತಾರೆ, ಮಿಡಲ್ ಕ್ಲಾಸ್ನವ್ರಿಗೆ ಅವ್ರದ್ದೊಂದು ಅಚ್ಚುಕಟ್ಟಿನ ಬದುಕಿರುತ್ತೆ, ಆ ಸಂಬಳದೊಳಗೆ ಹಿಂಗಿಂಗೇ ಇರುತ್ತೆ. ಡಾಕ್ಟ್ರ್ ಹತ್ರ ಬಂದಿರ್ತಾನೆ, ಇವನೇ 500-1000 ರೂಪಾಯಿ ತಗೊಂಬಿಡ್ತಾನೆ.
ಹೌದು.
ಆಮೇಲೆ ಮತ್ತೊಂದು ಸ್ಕ್ಯಾನಿಂಗಿಗೆ ಹೋಗು ಅಂದರೆ ಅಲ್ಲೊಂದು 1000 ರೂಪಾಯಿ.
ಹ್ಮ್ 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 ಓಕೆ.
ಹಾಗಾಗಿ ನೀವು ನುರಿತ ಡಾಕ್ಟ್ರುಗಳ ಹತ್ರ ಪರೀಕ್ಷೆ ಮಾಡಬೇಕು.
ಓಕೆ.
ನಾವು ವೆರಿಕೋಸ್ ವೇನ್ನ ನೋಡಿ ಆಯುರ್ವೇದದಲ್ಲಿ ಗುಣ ಮಾಡಿದ್ದು ನಮ್ಮ ಪೇಷಂಟ್ ಜೊತೆಗೆ ಮಾತಾಡಿದ್ದಿದೆ.
ಗುರುಜಿ, ಏನು ಟ್ರೀಟ್ಮೆಂಟ್ ಕೊಟ್ರಿ ಅನ್ನೋದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚೆ ಒಂದು ಬ್ರೇಕ್ ತೊಗೊಂಡು ಬಂದ್ಬಿಡೋಣ.
ಓಕೆ.
ಸೊ ಹಾಗೆ ಒಬ್ರು ಮಾತು ಕೂಡ ಆಡಿದ್ದಾರೆ, ವೆರಿಸ್ಕೋಸ್ ವೇನ್ನ ಪರಿಹಾರ ಮಾಡ್ಕೊಂಡು ಗುರುಜಿ ಅವ್ರ ಹತ್ರ. ಸೊ ಅವ್ರು ಏನು ಮಾತಾಡಿದ್ದಾರೆ ಅದನ್ನು ಕೂಡ ನೋಡ್ಕೊಂಡ್ ಬರೋಣ.
ನೋಡಿ, ವೆರಿಕೋಸ್ ವೇನು ಬಹಳಷ್ಟು ಸಮಸ್ಯೆಗಳನ್ನು ತಂದು ಕೊಟ್ಬಿಡುತ್ತೆ. ಈ ನಡೀತಾ ನಡೀತಾ ಕಾಲು ದಪ್ಪ ಆಗ್ಬಿಡ್ತದೆ, ಆಮೇಲೆ ಕಾಲು ಕಪ್ಪಾಗ್ಬಿಡ್ತದೆ, ಕಾಲು ಗಂಟಾಗ್ಬಿಡ್ತದೆ, ಆಮೇಲೆ ರಾತ್ರಿ ಇಡೀ ಕಾಲು ಜಗ್ತಾ ಇರುತ್ತೆ, ಜಗಿತಾ ಇರುತ್ತೆ, ಅಂದರೆ ಮಲಗೋದಿಕ್ಕಾಗೋದಿಲ್ಲ, ತುಂಬ ಒಂಥರ ಡ್ರ್ಯಾಗಿಂಗ್ ಟೈಪ್ ಆಫ್ ಪೇಯ್ನ್ ಇರುತ್ತೆ. ಅದಲ್ಲದೆ ಕಾಲು ಸರ್ಕ್ಯುಲೇಷನ್ ಪ್ರಾಬ್ಲಮ್ ಆಗ್ಬಿಡುತ್ತೆ. ನಂತರ ಸೆಲ್ಯುಲೈಟಿಸ್ ಕೂಡ ಆಗುವ ಸಾಧ್ಯತೆಗಳು ವೆರಿಕೋಸ್ ವೇನಲ್ಲಿ ಆಗುವಂಥದ್ದಾಗತ್ತೆ. ಕಾಲೆಲ್ಲ ಕಪ್ಪಾಗ್ಬಿಟ್ಟು ಅದು ವೆರಿಕೋಸ್ ಅಲ್ಸರ್ ಅಂತ ಆಗ್ಬಿಟ್ಟು ಅದು ಗಾಯನೇ ಗುಣ ಆಗದೆ ಇರೋ ರೀತಿಯಲ್ಲಿ ಕೂಡ ಆಗತ್ತೆ. ಯಾಕೆಂತಂದರೆ ಶುದ್ಧ ರಕ್ತವನ್ನು ಅಲ್ಲಿ ಸೆಲ್ಸಿಗೆ ಕೊಡಬೇಕು, ಅಶುದ್ಧ ರಕ್ತ ಪುನಃ ವಾಪಸ್ಸು ಹೋಗಿ ಆಮ್ಲಜನಕವನ್ನು ಸ್ವೀಕಾರ ಮಾಡಲಿಕ್ಕೆ ಲಂಗ್ಸಿಗೆ ಬರಬೇಕಾಗತ್ತೆ. ಈ ಸರ್ಕ್ಯುಲೇಷನ್ ಡ್ರಾಪ್ ಆದಾಗ ಈ ಥರದ ಸಮಸ್ಯೆಗಳು ಆಗ್ಬಿಡುತ್ತೆ.
ಇದ್ರ ಜೊತೆಯಲ್ಲಿ ರಾಜಲಕ್ಷ್ಮಿ ಅನ್ನೋಂಥವ್ರು, ಅವರಿಗೆ ವೆರಿಕೋಸ್ ವೇನ್ ಆಗಿತ್ತು, ಎರಡೂ ಕಾಲುಗಳು ದಪ್ಪ ಆಗ್ಬಿಟ್ಟಿತ್ತು, ಒಂದು ಎಷ್ಟು ದಪ್ಪ ಆಗಿ ಒಳ್ಳೆ ಸ್ಪಾಂಜ್ ಥರ ಕಾಣ್ತಾ ಇರ್ತಿತ್ತು. ಅದಲ್ಲದೆ ಅವರಿಗೆ ವಿಟಮಿನ್ ಕೊರತೆ ಆಗಿಬಿಟ್ಟು ಕೂದಲುಗಳೆಲ್ಲ ಸಮೇತ ಖಾಲಿಯಾಗಿ ತಲೆ ಈ ಬಾಲ್ಡ್ನೆಸ್ ಬಂದಿತ್ತು. ಅದಲ್ಲದೆ ಇನ್ನೊಂದು ಸಮಸ್ಯೆ ಅಂದರೆ ಪಾಪ ಅವ್ರಿಗೆ ಏಜು ಸಮಸ್ಯೆ, ಆಮೇಲೆ ದೇಹದ ತೂಕನೂ ಜಾಸ್ತಿಯಾಗಿ ಮಂಡಿ ನೋವು, ಆಮೇಲೆ ಸೊಂಟ ನೋವು ಆಗ್ತಿತ್ತು. ನಡೀತಾ ನಡೀತಾ ಸಂಪೂರ್ಣವಾಗಿ ಬಗ್ಗಿ ಬಿಡ್ತಾ ಇದ್ರಂತೆ. ಈಗ ನಾನು ಆಯುರ್ಬಲ ಎ ಕೊಟ್ಟ ಮೇಲೆ ಆಯುರ್ಬಲ ಎ ತುಂಬಷ್ಟು ಚೆನ್ನಾಗಿ ಕೆಲಸ ಮಾಡಿದೆ. ಅದರೊಳಗಡೆ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡಿದೆ. ಆಮೇಲೆ ಬೆನ್ನು ಬಗ್ಗೋದು ಸಮೇತ ಕಡಿಮೆ ಆಗಿದೆ. ಒಂದು ಶಕ್ತಿ ಥರ ಅವರಿಗೆ ಚೈತನ್ಯ ಬಂದಿದೆ.
ಸ್ಟ್ರೈಟ್ ನಡೆಯಕ್ಕಾಗ್ತಾ ಇದೆ.
ಸ್ಟ್ರೈಟ್ ನಡೆಯೋಕ್ಕಾಗ್ತಾ ಇದೆ. ಇವಾಗ ಬಗ್ಗೋದಿಲ್ವಾ ನೀವು?
ಸ್ವಲ್ಪ ತುಂಬ ದೂರ ನಡೆದ್ರೆ ಬರ್ತೀನಿ.
ಮುಂಚೆ ಹೇಗಿದ್ರಿ, ಈಗ ಹೇಗಿದ್ರಿ?
ಮುಂಚೆ ಹೆಜ್ಜೆ ಇಡ್ಬೇಕಂದ್ರೇನೆ ಬಗ್ತಾ ಇದ್ದೆ,
ಬಗ್ಬಿಡ್ತಿದ್ರಿ, ಬೆನ್ನು ಹಿಂಗೆ ಬಗ್ಬಿಡೋದು, ಹಾ,
ಬೆನ್ನು ಬಗ್ಗೋದು. ಇವಾಗ ಸ್ವಲ್ಪ ದೂರ ಅಟ್ಲೀಸ್ಟ್ ನಡೀತಾ ಇದ್ದೀನಿ.
ನಡೀತಾ ಇದ್ದೀರಿ. ಕೂದಲೇನಾಯ್ತು ಈಗ?
ಕೂದಲು ಚೆನ್ನಾಗಾಗಿದೆ, ಇಂಪ್ರೂವ್ ಆಗಿದೆ.
ಹಾ,
ಮೂರಲ್ಲಿ ಮುಂಚೆ ಇದ್ದಿದ್ರಲ್ಲಿ ಡಬಲ್ಗಿಂತ ಬಂದಿದೆ, ಡಬಲ್ಗಿಂತ ಜಾಸ್ತಿನೇ ಬಂದಿದೆ.
ಬಂದಿದ್ದು ಜಾಸ್ತಿ ಬಂದಿದೆ. ಆಮೇಲೆ ಬಂದಿರೋ ಕೂದಲೆಲ್ಲ ಕಪ್ಪಾಗಿ ಬಂದಿದೆ
ಒಂದು 2 ತಿಂಗಳಿಂದ. ಹಾ ಹೌದು, ಕಪ್ಪಾಗಿ ಬರ್ತಾ ಇದೆ ಬಂದಿರೋ ಕೂದಲೆಲ್ಲಾನು.
ನೋಡಿ. 72 73 ವರ್ಷಕ್ಕೆ ಕೂದಲು ಕಪ್ಪಾಗಿ ಬರೋದು ಸಹ ಬಹಳ ವಿಶೇಷ. ಅದು ಆಯುರ್ವೇದದ ಅಷ್ಟು ಶಕ್ತಿ ಅದು ಅಲ್ವಾ?
ಹೌದು ಸ್ವಾಮೀಜಿ,
ಹೌದು.
ಕಾಲು ಹತ್ತಿ ಥರ ಊದ್ಕೊಂಡಿತ್ತು.
ಹ್ಮ್
ಈಗ ಕಾಲು ಸುಮಾರು ಅರ್ಧ ಕಮ್ಮಿ, ಊತ ಕಮ್ಮಿ ಆಗಿದೆ, ನಡೆಯೋಕ್ಕಾಗ್ತಾ ಇದೆ.
ಹ್ಮ್ ಹ್ಮ್
ಮುಂಚೆ ಕಪ್ಪಾಗಿತ್ತು,
ತುಂಬಾ ಕಪ್ಪಗಿತ್ತು
ಹ್ಮ್
ಈಗ ರೆಡ್ ಕಲರ್ ಬರ್ತಾ ಇದೆ.
ಅದು. ಈಗ ಮೊನ್ನೆ ಕೇಳಿದೆ ನಮ್ಮ ಫ್ರೆಂಡ್ಗೆ.
ಹಾ
ಅದಕ್ಕೂ ಮುಂಚೆ ನಾನು ವೆರಿಕೋಸ್ ಡಾಕ್ಟರ್ ಅಂತ ಹೋಗ್ತಾ ಇದ್ದೀನಿ.
ಹ್ಮ್
ಅವ್ರೇನು ಹೇಳಿದ್ರು, ನಿಮ್ದು 4th stage ಇದೆ, ಇವಾಗ ಕ್ಯಾನ್ಸರ್. ಅವ್ರ ಹತ್ರ ಚಾರ್ಟ್ ಇಟ್ಕೊಂಡಿದ್ದಾರೆ ಗುರುಜಿ.
ಹ್ಮ್
ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್, ಆ ಥರ ಸಿಕ್ಸ್ ಸ್ಟೇಜಸ್ ಇದೆ.
ಆಯ್ತು.
ಆಯುರ್ಬಲ ಕುಡಿದ್ಮೇಲೆ ಸ್ವಲ್ಪ ಶಕ್ತಿ ಬಲ ಜಾಸ್ತಿ ಆಗಿದೆ. ಆಂಟಿ ಪಕ್ಕ ನಿಂತ್ಕೊ, ಆಂಟಿ
ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ ಸ್ವಾಮಿ,
ಹ್ಮ್ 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 ಹ್ಮ್
ಪಕ್ಕ ನಿಂತ್ಕೋ.
ತುಂಬಾನೇ. ಮೊದಲಿಗೂ ಈಗ ಒಂದು 50%, 51% ಇಂಪ್ರೂವ್ ಆಗಿದೆ ಅವರ health, over all health improve ಆಗಿದೆ.
ಹ್ಮ್ ಹ್ಮ್
ಅವ್ರು ಚೆನ್ನಾಗಿ ನಡೀತಾ ಇದ್ದಾರೆ. ಹೀಗೆ ಮುಂದಕ್ಕಾಗಿದ್ರೆ ತುಂಬಾ ಸಂತೋಷ.
ನೋಡಿ, ಆಯುರ್ಬಲ ಕೇವಲ ಅದರೊಳಗೆ ನೋನಿ ಇರೋದಷ್ಟೇ ಅಲ್ಲ, ಅದರೊಳಗಡೆ ಗುಗ್ಗುಳು ಕಷಾಯ ಇದೆ, ಅದಲ್ಲದೆ ಅಶ್ವಗಂಧ, ಬಲ, ಏರಂಡ, ಜೊತೆಯಲ್ಲಿ ನ್ಯಾಚುರಲ್ ಆಗಿ ವಿಟಮಿನ್ ಇರ್ತಕ್ಕಂಥ ಟಾನಿಕ್, ಅಂದರೆ ನಮಗೆ ಆಂಟಾಕ್ಸಿಡೆಂಟ್ಸ್ ಕೊಡತಕ್ಕಂತಹ ಕಾಡಿನ ಹಣ್ಣುಗಳಿದಾವೆ ಅದರೊಳಗಡೆ. ಇವಿಷ್ಟು ಸೇರಿಸಿ ಮಾಡಿರ್ತಕ್ಕಂಥದ್ದು ಟಾನಿಕ್ಕು ಆಯುರ್ಬಲ ಎ. ಯಾವುದೇ ಸಂಧಿವಾತ ಇರಲಿ ಅಥವಾ ನೀ ಜಾಯಿಂಟ್ಸ್ ಇರಲಿ ಅಥವಾ ಲಂಬಾರ್ ಲೆಷನ್ಸ್ ಆಗಿರಲಿ ಅಥವಾ ಸರ್ವೈಕಲ್ ಸ್ಪಾಂಡಿಲೋಸಿಸ್ ಇರಲಿ, ಲಂಬಾರ್ ಸ್ಪಾಂಡಿಲೋಸಿಸ್ ಇರಲಿ, ಇಂತಹ ನೋವುಗಳಲ್ಲಿ ನರಗಳಿಗೆ ಮತ್ತು ಮೂಳೆಗೆ ಶಕ್ತಿ ಕೊಡ್ತಕ್ಕಂಥದ್ದು ಆಯುರ್ಬಲ ಎ. ಜೊತೆಯಲ್ಲಿ ಈ ಗುಗ್ಗುಳು ಪ್ರಿಪ್ರೇಷನ್ ಇರೋದ್ರಿಂದ ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡುತ್ತೆ, ಅಂದರೆ ಸ್ವೆಲ್ಲಿಂಗು ಕಡಿಮೆ ಮಾಡುತ್ತೆ. ನೋಡಿ, ಅವ್ರ ಕಾಲು ಇಷ್ಟು ದಪ್ಪ ಆಗಿತ್ತು ಅಂದರೆ ಅದು ನಾವೀಗ ಹೇಳೋದಕ್ಕೂ ಅವ್ರು ಅನುಭವಿಸೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಅಷ್ಟು ದಪ್ಪ ಆಗಿತ್ತು, ಅದೆಲ್ಲ ಇಳಿದಿದೆ. ಕಲ್ಲರ್ ಸಮೇತ ಡಿಸ್ಕಲರೇಷನ್ ಆಗಿ ಬ್ಲ್ಯಾಕ್ ಆಗಿದ್ದು ಅದು ನಾರ್ಮಲ್ ಆಗಿ ತರ್ತಾ ಇದೆ. ಒಟ್ಟಿನಲ್ಲಿ ಈಗ ನೋಡಿ, ಒಂದು ಪ್ರಕೃತಿಗೆ ಏನು ಶಕ್ತಿ ಇದೆ ಅನ್ನೋದು ನಿಮಗೆ ವಾಸ್ತವಿಕತೆಯಲ್ಲಿ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಯಾರಿಗೆ ನೀ ಜಾಯಿಂಟ್ಸ್ ಇದೆ, ಬೆನ್ನಿನಲ್ಲಿ ನೋವಿದೆ, ಮೂಳೆಗೆ ಶಕ್ತಿ ಕಮ್ಮಿ ಅಂತ ಅನ್ಸುತ್ತೆ, ಆಯುರ್ಬಲ ಏನ ನೀವು ತರಿಸ್ಕೊಂಡು ಬೆಳಗ್ಗೆ ಒಂದು 3 ಚಮಚ, ರಾತ್ರಿಗೆ ಒಂದು 3 ಚಮಚ ತಗೊಳ್ತಾ ಬನ್ನಿ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಗ್ಯಾರಂಟಿ ನ್ಯೂಸ್ ಕನ್ನಡಕ್ಕೆ ಡಿಜಿಟಲ್ ಸೇಲ್ಸ್ ಎಕ್ಸಿಕ್ಯೂಟಿವ್ ಬೇಕಾಗಿದ್ದಾರೆ. 1 ವರ್ಷ ಅನುಭವವಿರಬೇಕು ಹಾಗೂ ದ್ವಿಚಕ್ರ ವಾಹನ ಉಳ್ಳವರಾಗಿರಬೇಕು. ನಿಮ್ಮ ರೆಸ್ಯೂಮೆಗಳನ್ನು ಕಳಿಸಬೇಕಾದ ವಿಳಾಸ hr@guaranteenews.com. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900005937.
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ 15 ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company 6366111999.
Benaka Gold Company, we value you and your valuables.
Jai Shriram.
Super hero movie Hanuman, ಅದೇ ಸೂಪರ್ ಹೀರೋ ಮತ್ತೊಂದು ಸೂಪರ್ ಯೋಧನಾಗಿ ಬರ್ತಾ ಇದ್ದಾರೆ ಈ ವರ್ಷ, ಅದೇ ಮಿರಾಯ್. ಆ ಸೂಪರ್ ಯೋಧ ನಮ್ಮೊಟ್ಟಿಗಿದ್ದಾರೆ. He is none other than ತೆಲುಗಿನ ಸೆನ್ಸೇಷನಲ್ ಹೀರೋ ತೇಜ ಸಜ್ಜಾ ಅವರು. ಪವರ್ ಸ್ಟಾರ್ ಅಪ್ಪು ಅವರು, ರಾಜರತ್ನ ಅಪ್ಪು ಅವರು ಹೇಗೋ ತೆಲುಗು ಇಂಡಸ್ಟ್ರಿಯಲ್ಲಿ ತೇಜ ಸಜ್ಜಾ ಹಾಗೆ.
Don't compare me to Appu sir or anybody.
Future Mirai ಅಂತಂದ್ರೆ ಫ್ಯೂಚರ್ ಅಂತ ಅಂದ್ಕೊಂಡಿದ್ದೀನಿ.
For every danger that might come in the future, there is already answer in our Indian Itihasa. So all the stunts that you're watching in the film are done by me in real locations.
Super Yodha Taaza talk ವೀಕ್ಷಿಸಿ ಸಂಜೆ 5:30ಕ್ಕೆ.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಗುರುಜಿ, ವೆರಿಕೋಸ್ ವೇನ್ ಬಗ್ಗೆ ಮಾತಾಡಿದ್ವಿ, ಏನ್ ಪರ್ಯಾಯ ಚಿಕಿತ್ಸೆ ಮಾಡ್ಕೋಬೇಕು ಅನ್ನೋದು ಕೂಡ ವಿಡಿಯೋದಲ್ಲಿ ತುಂಬಾ ವಿವರವಾಗಿ ತಿಳಿಸ್ಕೊಟ್ಟಿದ್ದೀವಿ. ಮತ್ತೊಂದು ಕಾಯಿಲೆ ಬಗ್ಗೆ ಮಾತಾಡ್ತಾ ಹೋದಕ್ಕಾದ್ರೆ, ವೆದರ್ ಚೇಂಜ್ ಆದಾಗ ಈಗ ಶೀತ, ಕೆಮ್ಮು, ಜ್ವರ ಇದೆಲ್ಲ ಹೆಚ್ಚಾಗ್ತಿದೆ, ಮಕ್ಕಳಲ್ಲಿ ತುಂಬಾ ಬೇಗ ಕಾಣಿಸ್ಕೊಳ್ತಿದೆ. ಹಾಗೆ ಮಕ್ಕಳಿಗೆ ಪದೇ ಪದೇ ಕೂಡ ನೆಬುಲೈಸೇಷನ್ ಎಲ್ಲ ಮಾಡಿಸ್ತಾರೆ, ಇದು ಯಾಕೆ ಮಾಡಿಸ್ತಾರೆ, ಇದ್ರ ಬಗ್ಗೆ ಹೇಳ್ತಾ ಹೋಗೋದಾದ್ರೆ.
ಇವಾಗ ಪೇರೆಂಟ್ಸ್ಗಳಿಗೆ ಅವರಿಗೆ ಶೀತ ಕೆಮ್ಮು ಏನೋ ಇದ್ದರೂ ಸ್ವಲ್ಪ ತಡ್ಕೋತಾರೆ.
ಮಕ್ಕಳಿಗಾದ್ರೆ ತಡ್ಕೊಳ್ಳಲ್ಲ. ಹೌದು.
ಮಗುಗೆ ಏನಾದ್ರು ನಿದ್ದೆ ಮಾಡ್ತಿಲ್ಲ, ಒದ್ದಾಡ್ತಿದೆ ಅಂತಂದರೆ ಇವರಿಗೆ ತಡ್ಕೊಳಕ್ಕಾಗಲ್ಲ. ಯಾಕೆಂತಂದರೆ ಒಂದು ಮಗು ಸಾಕುವಂಥದ್ದು ಇವತ್ತೊಂಥರ ಒಂದು ಬಹಳ ಕಷ್ಟನೂ ಆಗಿ ಹೋಗಿದೆ, ಜೊತೆಯಲ್ಲೇ ಒಂದು ಎಸೆನ್ಷಿಯಲ್ ಆಗಿ ಹೋಗಿದೆ. ಮುಂಚೆ ಥರ ಒಂದು 10-12 ಮಕ್ಕಳು ಆಡ್ದು ಅವು ಅಷ್ಟಕ್ಕೆ ಅವು ಇರ್ತವೆ ಅನ್ನೋಂಗೆ ಏನಿಲ್ಲ ಈಗ. ಒಂದನ್ನೇ ಸಾಕದೆ ಇವ್ರ ಬದುಕು ಅಲ್ವಾ, ಇವ್ರ ಬದುಕೇ ಆ ಮಗುವಿನ ಮೇಲೆ ಇರ್ತದೆ.
ಹೌದು.
ಸೊ ಅಂಥ ಸಂದರ್ಭದಲ್ಲಿ ಮಗು ಏನೋ ಉಸಿರಾಡ್ತಿಲ್ಲ, ಪದೇ ಪದೇ ನೆಬಲೈಸ್ ಮಾಡೋ ಪರಿಸ್ಥಿತಿ ಇದೆ ಅಂದಾಗ ತಂದೆ ತಾಯಿಗೆ ಇಬ್ಬರಿಗೂ ಟೆನ್ಷನ್ ಆಗುತ್ತೆ. ಅದಕ್ಕೆ ತಕ್ಕನಾಗೆ ನಮ್ಮ ಡಾಕ್ಟ್ರುಗಳು ಅಷ್ಟು ಚೆನ್ನಾಗೇ ಇರ್ತಾರೆ, ಕಾಯ್ಕೊಂಡಿರ್ತಾರೆ. ಇದು ಒಂದು ಕಫ ಬಂತು ಅಂದರೆ ಏನಲ್ಲಿ ನಿಜವಾಗ್ಲೂ ಆಗ್ತಾ ಇರೋದು, ಶ್ವಾಸಕೋಶದಲ್ಲಿ ಮ್ಯೂಕಸ್ಸು ಕಲೆಕ್ಟ್ ಆಗೋದು. ಇನ್ಫೆಕ್ಷನ್ ಆದಾಗ ಅದಕ್ಕೆ ಆ ಇನ್ಫೆಕ್ಷನ್ನು ಹೋಗೋದಕ್ಕೋಸ್ಕರನೇ ಆ ನೀರನ್ನ ಸ್ರಾವವನ್ನು ಶ್ವಾಸಕೋಶ ಬಿಡುಗಡೆ ಮಾಡೋದು. ಆ ಮ್ಯೂಕಸ್ಸಿಗೆ ನಾವು ಕಫ ಅಂತ ಕರಿತೀವಿ ಅಷ್ಟೇ.
ಓಕೆ. ಹಾಂ, ಹೌದು.
ನೋಡಿ ಎಷ್ಟು ಸಿಂಪಲ್ ಆಗಿದೆ ಅಲ್ವಾ? ಹಾಂ, ಏನೋ ಒಂದು ಡಸ್ಟ್ ಬಂತು, ಒಂದು ಬ್ಯಾಕ್ಟೀರಿಯಾ ಬಂತು, ಬ್ಯಾಕ್ಟೀರಿಯಾ ಒಳಗಡೆ ಹೋಯಿತು.
ಹ್ಮ್
ಒಳಗಡೆ ಹೋದಾಗ ಆ ಬ್ಯಾಕ್ಟೀರಿಯಾನ ಹೊರಗೆ ಹಾಕೋದಕ್ಕೋಸ್ಕರ ಇದು ಸ್ರಾವ ಬಿಡುಗಡೆ ಮಾಡುತ್ತೆ, ಸ್ರವಿಸುತ್ತೆ.
ಹ್ಮ್
ನಿಮಗೊಂದು ಅರ್ಧ ಜನರಿಗೆ ಅರ್ಥ ಆಗಬೇಕು ಅಂತಂದರೆ ಸುಲಭ, ಸುಮ್ಮನೆ ಒಂದು ಬಾಯೊಳಗೆ ಏನೋ ಒಂದು ಹಾಕ್ಕೊಳ್ಳಿ, ಒಂದು ಪೇಪರ್ ಪೀಸ್ ಹಾಕ್ಕೊಳ್ಳಿ, ಅದನ್ನು ಹೊರಗೆ ಹಾಕೋ ತನಕ ಬಾಯಿ ಬಿಡೋದೇ ಇಲ್ಲ, ನೀರನ್ನ ಬರ್ತಾನೇ ಇರುತ್ತೆ ಅಲ್ವಾ?
ಹ್ಮ್ ಹ್ಮ್
ನೀವು ಏನು ಬೇಡ, ಸುಮ್ಮನೆ ಒಂದು ಬ್ರಷ್ ಇಟ್ಕೊಳ್ಳಿ ಬಾಯಿನಲ್ಲಿ, ಪೇಸ್ಟೇ ಇರೋದು ಬೇಡ, ನೀರು ಇಳಿಯೋಕ್ಕೆ ಶುರುವಾಗುತ್ತೆ.
ಹೌದು.
ಒಂದು ಕಡ್ಡಿ ಇಟ್ಕೊಳ್ಳಿ, ನೀರು ಇಳಿಯೋಕ್ಕೆ ಶುರುವಾಗುತ್ತೆ. ಹಾಗೇ ಬ್ಯಾಕ್ಟೀರಿಯಾ ಶ್ವಾಸಕೋಶಕ್ಕೆ ಹೋದಾಗ ಅಲ್ಲೂ ನೀರು ಇಳಿಯೋಕ್ಕೆ ಶುರುವಾಗುತ್ತೆ. ನಮ್ಮ ದೇಹನೇ ಹಾಗೆ ಮಾಡಿದಾನೆ ದೇವರು. ಹೊರಗಡೆಯಿಂದ ಯಾವುದೇ ವಸ್ತು ನಮ್ಮ ದೇಹದೊಳಗೆ ಹೋಯ್ತು ಅಂದರೆ ಇಟ್ಕೊಳ್ಳೋಕೆ ಕೇಳಲ್ಲ, ಅದು ಹೊರಗಾಕೋಕ್ಕೆ ಒದ್ದಾಡ್ತಿರುತ್ತೆ.
ಹ್ಮ್
ಆ ಥರ ಬ್ಯಾಕ್ಟೀರಿಯಾನ ಹೊರಗಾಕೋಕ್ಕೆ ಒದ್ದಾಡೋದೇನೆ ಕಫ ಉತ್ಪತ್ತಿ ಆಗೋದು. ಈ ಕಫ ಉತ್ಪತ್ತಿ ಆದಾಗ ಶ್ವಾಸಕೋಶ ಹೆಂಗಿದೆ, ಬರೀ ಕೊಳವೆಗಳ ಮಯ ಅದು.
ಹ್ಮ್
ಇಲ್ಲಿಂದ ಶುರುವಾಗಿದ್ದು ಕೊಳವೆ, ಇಲ್ಲಿಂದ ದಪ್ಪ ಕೊಳವೆ ಬಂತು ಟ್ರೈಕಿಯಾ ಅಂತ, ಆಮೇಲೆ ಬ್ರಾಂಕಸ್ ಅಂತ ಬಂತು, ಬ್ರಾಂಕಿಯೋಲ್ಸ್ ಅಂತ ಬಂತು, ಏಲ್ವಿಯೋಲೈ ಅಂತ ಬಂತು. ಏಲ್ವಿಯೋಲೈ ಅಂದರೆ ಸಣ್ಣ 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 ಕಣ, ಅದರೊಳಗೇನೆ ಆಕ್ಸಿಜನ್ ತಗೊಳ್ಳೋದು, ಆ ರಕ್ತಕ್ಕೆ ಆಕ್ಸಿಜನ್ ಕೊಡೋದು, ಅದರೊಳಗಿರೋಂಥ CO2 ಎಳ್ಕೊಳ್ಳೋದು, ಅಂದರೆ ಇಂಗಾಲವನ್ನು ಎಳ್ಕೊಳ್ಳೋದು.
ಹ್ಮ್ ಹ್ಮ್
ಇದು ಶ್ವಾಸಕೋಶದ ಪ್ರಕ್ರಿಯೆ. ಈ ಕಫ ತುಂಬಿಕೊಂಡಿದ್ದೇನಾಯಿತು, ಒಂದೊಂದೇ ಟ್ಯೂಬ್ ಬ್ಲಾಕ್ ಆಯಿತು.
ನೀವೀಗ ನೋಡಿ, ಎಲ್ಲಿ ಹೊಗೆ ತುಂಬ್ಕೊಳ್ಳುತ್ತೆ ಪೈಪಲ್ಲಿ, ತುಂಬ್ಕೊಂತ ತುಂಬ್ಕೊಂತ, ಅಥವಾ ಯಾವುದೋ ನೀರೊಳಗಡೆ ಪಾಚಿ ಗೀಚಿ ತುಂಬ್ಕೊಂತ ನೀರು ಹೋಗಲ್ಲ, ಅದೇ ಥರ ಗಾಳಿನೂ ಹೋಗಲ್ಲ.
ಹೋಗಲ್ಲ. ಹಾಂ,
ಅದೇ ಥರನೇ ಇಲ್ಲಿ ಶ್ವಾಸಕೋಶದಲ್ಲೆಲ್ಲ ತುಂಬ್ಕೊಂಡು ತುಂಬ್ಕೊಂಡು ತುಂಬಿಕೊಂಡು ಎಲ್ಲ ಬ್ಲಾಕ್ ಆಗ್ತಾ ಬ್ಲಾಕ್ ಆಗ್ತಾ ಆಕ್ಸಿಜನ್ನು ಸ್ಯಾಚುರೇಟ್ ಆಗ್ತಾ ಹೋಯಿತು ಅಂತಂದಾಗ ಆವಾಗ ಲಂಗ್ಸ್ ಕ್ರಿಯೆನೇ ಕಮ್ಮಿ ಆಗಿಬಿಡುತ್ತೆ. ಒಂಥರ ಗ್ಯಾಸ್ಪಿಂಗ್ ಥರ ಉಸಿರಾಡ್ತೀವಿ,
ಉಸಿರಾಡಕ್ಕೆ ಕಷ್ಟ ಆಗತ್ತೆ. ಹಾಂ, ಹ್ಞೂ
ಹಿಂಗೆ ಮಾಡ್ತೀವಿ ಅಂದರೆ ಆಕ್ಸಿಜನ್ ಸಾಕಾಗಲ್ಲ, ಎಳ್ಕೊಳ್ತದೆ, ಉಸಿರನ್ನ ಎಳೀತದೆ, ಆಕ್ಸಿಜನ್ ಸಾಕಾಗಲ್ಲ. ಆವಾಗ ನೆಬುಲೈಸ್ ಮಾಡೋಕ್ಕಂತ ಓಡೋಗೋದು. ಇಲ್ಲಿ ಆಯುರ್ವೇದ ಏನು ಮಾಡುತ್ತೆ ಅಂದರೆ ಈ ಮ್ಯೂಕಸನ್ನು ಉತ್ಪತ್ತಿ ಮಾಡೋದನ್ನೇ ಕಡಿಮೆ ಮಾಡೋದು.
ಹ್ಞೂ ಓಕೆ. ಹಾಂ
ಈ ಬ್ಯಾಕ್ಟೀರಿಯನ್ನ ಕೊಲ್ಲಲಿಕ್ಕೆ ನಮ್ಮ ಲಂಗ್ಸನ್ನೇ ಇಮ್ಯುನೈಸ್ ಮಾಡ್ತಕ್ಕಂಥ ಬ್ಯೂಟಿ ಈ ಆಯುರ್ವೇದ ಎಷ್ಟು ಚೆನ್ನಾಗಿದೆ ನೋಡಿ.
ಹಾಂ, ಕಫನೇ ಅಲ್ಲಿ ಕ್ರಿಯೇಟ್ ಆಗಲ್ಲ ಅಂತ.
ಆಗೋದಿಲ್ಲ.
ಹಾಂ.
ನೀವು ಒಂದು ಸರ್ತಿ ಕ್ರಿಯೇಟ್ ಆಗಿರೋ ಕಫನ ತೆಗೀಲಿಕ್ಕೆ ಇಂಗ್ಲೀಷ್ ಮೆಡಿಸಿನೇ ಇಲ್ಲ. ಇಂಗ್ಲೀಷಿನಲ್ಲಿ ಯಾವುದೇ ಅಲೋಪತಿ ಮೆಡಿಸಿನ್ ಇಲ್ಲ.
ಹ್ಞೂ
ಅಲೋಪತಿನಲ್ಲಿ ಏನೋ ಬ್ರಾಂಕೋ ಡೈಲೇಟರ್ ಅಂತ ಈ ಡೈಲೇಟ್ ಮಾಡೋದು ಅಷ್ಟೇ.
ಹ್ಞೂ ಹ್ಞೂ
ಆ ಕೊಳವೆನ ಡೈಲೇಟ್ ಮಾಡೋದು, ಕೆಮ್ಮಿದ ತಕ್ಷಣ ಕಫ ಹೊರಗೆ ಬರುತ್ತೆ ಅಂತ. ಈ ನೆಬುಲೈಸ್ ಮಾಡೋಂಥದ್ದೇನು, ಅದನ್ನು ಇಲ್ಲಿ ಸ್ವಲ್ಪ ಅಗಲ ಮಾಡಿಸುತ್ತೆ, ಕಫನ ಸ್ವಲ್ಪ ನೀರು ಥರ ಮಾಡಿಸುತ್ತೆ. ನೀರು ಥರ ಮಾಡಿದಾಗ ಕಫ ನೀರಾಗುತ್ತೆ, ಒಂದು ಸ್ವಲ್ಪ ಉಸಿರಾಡೋಕ್ಕೆ ಫ್ರೀ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ಪುನಃ ಗಟ್ಟಿಯಾದಾಗ ಮತ್ಪುನಃ ಅದೇನೆ ಅಲ್ವಾ?
ಹ್ಞೂ
ಸೊ ಇದನ್ನು ಕಡಿಮೆ ಮಾಡ್ಕೋಬೇಕು ಅಂತಂದರೆ ಅದಕ್ಕೆ ಆಯುರ್ವೇದಕ್ಕೆ ಬರಬೇಕು.
ಓಕೆ ಗುರೂಜಿ.
ಹಾಂ, ನೀವು ಮಕ್ಕಳು ಪದೇ ಪದೇ ನೆಬುಲೈಸ್ ಆಗೋದನ್ನು ಸಂಪೂರ್ಣವಾಗಿ ಆಯುರ್ವೇದದಲ್ಲಿ ಕಡಿಮೆ ಮಾಡ್ಬೋದು. 3 ತಿಂಗಳ ಔಷಧ ತಗೊಂಡ್ಬಿಟ್ರೆ ಇವ್ರು ಪದೇ ಪದೇ ನೆಬುಲೈಸ್ ಮಾಡ್ಕೊಳ್ಳೋದು ಬೇಕಾಗಲ್ಲ.
ಹ್ಞೂ ಓಕೆ.
ಇದೇ ಥರದ ಕಾಯಿಲೆಗಳಿರ್ತವೆ ನಮ್ಮಲ್ಲಿ. ನಮ್ಮಲ್ಲಿ ಆಶ್ರಮಕ್ಕೆ ಬಂದಾಗ ಮೊದಲು ಓಡೋಗೋದು ವೈದ್ಯನಾರಾಯಣ ಸ್ವಾಮಿ ಸನ್ನಿಧಾನಕ್ಕೆ.
ಹ್ಞೂ
ಅಲ್ಲಿ ಹೋದಾಗ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಿಮ್ಮ ಮನೆಯಲ್ಲಿ ಯಾರಿಗೇ ಒಂದು ಕಾಯಿಲೆ ಇರಲಿ, ಕ್ಯಾನ್ಸರ್ ಇದೆಯೋ, ವೆರಿಕೋಸ್ ಇದೆಯೋ, ಅಸ್ತಮಾ ಇದೆಯೋ, ಮತ್ತೊಂದು ಇದೆಯೋ, ಕಿಡ್ನಿ ಪ್ರಾಬ್ಲಮ್ ಇದೆಯೋ, ವೈದ್ಯನಾರಾಯಣನಿಗೆ ಒಂದು ತುಲಾಭಾರ ಹರಕೆಯನ್ನು ಮಾಡ್ಕೊಳ್ಳಿ. ಅದು ಯಾವ ಥರ ಪವಾಡದಲ್ಲಿ ಕ್ಲಿಯರ್ ಆಗುತ್ತೆ ಅನ್ನೋದು ವೈದ್ಯೋ ನಾರಾಯಣ ಹರಿ ಅಂತ ಎಲ್ಲ ವೈದ್ಯರಿಗಿಂತ ದೊಡ್ಡ ವೈದ್ಯ ಅವನು. ಹಾಗಾಗಿ ವೈದ್ಯನಾರಾಯಣ ಸ್ವಾಮಿ ಸನ್ನಿಧಾನ ಇರೋದೇ ನಮ್ಮ ಆಶ್ರಮದಲ್ಲಿ.
ಹ್ಞೂ
ನಾವು ಜನರಿಗೆ ಇಲ್ಲಿ ಮುಖಾಂತರ ಹೇಳೋದು, ಅವ್ರು ಯಾವ ರೋಗಗಳಿದ್ದಾರೋ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ ನಿಮ್ಮ ಕಡೆಯವರು, ಸುಮ್ಮನೆ ವೈದ್ಯನಾರಾಯಣನಿಗೆ ಒಂದು ತುಲಾಭಾರ ಮಾಡ್ಕೊಳ್ಳಿ. ಅದು ನಡೆದದ್ದೊಂದು ಇನ್ಸಿಡೆಂಟ್ ಸಮೇತ ನಿಮ್ಮ ಮುಂದೆ ನಾವು ತೋರಿಸೋಣ ಅಂತ.
ಹ್ಞೂ ಓಕೆ ಗುರುಜಿ, ಕಾರ್ಯಕ್ರಮದ ಕೊನೆಯಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡೋಣ. ಓಕೆ, ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ಸಾಕಷ್ಟು ಮಾಹಿತಿಯನ್ನು ಕೊಟ್ಟರೆ, ಕೆಲವೊಂದು ಎಲ್ಲ ವಿಚಾರದ ವೆರಿಕೋಸ್ ವೇನ್ ಬಗ್ಗೆ ಮತ್ತು ಈ ಶೀತ ಕೆಮ್ಮು ಮಕ್ಕಳಿಗೆ ಏನು ನೆಬುಲೈಸೇಷನ್ ಮಾಡಿಸೋದ್ರ ಬಗ್ಗೆ ಮತ್ತು ಹಾಗೆ ತುಲಾಭಾರದ ಬಗ್ಗೆನೂ ಕೂಡ ತಿಳಿಸ್ಕೊಟ್ರಿ. ಧನ್ಯವಾದ ಗುರುಜಿ. ಹೇಳಿದ್ರಿ ಅಲ್ಲ ತುಲಾಭಾರದ್ದು, ಆ ವಿಡಿಯೋ ಎಲ್ಲಿದೆ ವೀಕ್ಷಕರೇ? ಸೊ ಕಾರ್ಯಕ್ರಮದ ಕೊನೆಯಲ್ಲಿ ಈಗ ಆ ವಿಡಿಯೋ ಬರುತ್ತೆ, ವೈದ್ಯನಾರಾಯಣ ಹರಿ ದೇವಸ್ಥಾನದಲ್ಲಿ ತುಲಾಭಾರ ಮಾಡಿಸೋದಂಥ ವಿಡಿಯೋ ಇದಾಗಿತ್ತು. ಇವತ್ತಿನ ಆರೋಗ್ಯ ದೇಗುಲ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನನ್ನ ತಾಯಿ ಸಾವಿತ್ರಮ್ಮ. ಇವರು ಯಾವಾಗ್ಲೂ ಗುರೂಜಿಯವರ ಪ್ರೋಗ್ರಾಮ್ನ ಆಯುಷ್ ಟಿವಿನಲ್ಲಿ ನೋಡ್ತಾ ಇರ್ತಿದ್ರು. ನನ್ನ ಮಾವನ ಮಗ ಆಗಿರೋರು ರಾಕೇಶ್ ಅಂತ ಹೇಳಿ, ಅವನಿಗೆ ಆರೋಗ್ಯ ಸಮಸ್ಯೆ ತುಂಬ ಇದ್ದಿದ್ದರಿಂದ ಅವರು ಒಂದು ಹರಕೆ ಮಾಡ್ಕೋತಾರೆ, ತುಲಾಭಾರ ಕೊಡ್ತೀವಿ ಅಂತ ಹೇಳಿ. ಡಾಕ್ಟರ್ ಹತ್ರ ಹೋದಾಗ ಅವನಿಗೆ ಪ್ರತಿ ಸರ್ತಿ ಬಂದಾಗ್ಲೂ 50,000 30,000 ರೂಪಾಯಿ ಆ ಥರ ದುಡ್ಡು ಖರ್ಚಾಗ್ತಿತ್ತು. ಕಡೆಗೆ ಅವ್ರು ಹೇಳಿದ್ರು, ಒಂದು ತಿಂಗಳು ಬಿಟ್ಟು ಬರಬೇಕಾಗುತ್ತೆ, ಇದೇನಾದರೂ ಕಮ್ಮಿ ಆಗಿಲ್ಲ ಅವನಿಗೆ ಪೇಯ್ನ್ ಅಂತ ಹೇಳಿದ್ರೆ, ಅಂದರೆ ಜೀರ್ಣ ಸಮಸ್ಯೆ ಇದೆ ಅಂತ ಹೇಳಿ, ಮತ್ತು ಅನ್ನನಾಳದಲ್ಲಿ ಪ್ರಾಪರಾಗಿ ಊಟ ಹೋಗ್ತಿರ್ಲಿಲ್ಲ. ಸೊ ಹಾಗಾಗಿ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ತೋರಿಸಿದಾಗ ಹೇಳಿದರು, ಒಂದು ತಿಂಗಳು ಬಿಟ್ಟು ಬನ್ನಿ, ಮತ್ತೆ ಆಪ್ರೇಷನ್ ಮಾಡೋಣ, ಇಲ್ಲಾಂದ್ರೂ 2-2.5 ಲಕ್ಷ ಖರ್ಚಾಗುತ್ತೆ ಅಂತ ಹೇಳಿದರು. ನಮ್ಮ ತಾಯಿ ಏನು ಮಾಡಿದ್ರು, ಅವರು ಇವ್ರನ್ನ ತುಂಬ ಫಾಲೋ ಮಾಡ್ತಾ ಇರೋದ್ರಿಂದ ಗುರೂಜಿನ ವೈದ್ಯನಾರಾಯಣ ಸ್ವಾಮಿಯವರಿಗೆ ಹರಕೆ ಹತ್ಕೊಂತಾರೆ. ಏನಂತ ಹೇಳಿದ್ರೆ ತುಲಾಭಾರ ಮಾಡಿಸ್ತೀವಿ ಅಂತೇಳಿ. ಅದಾದ್ಮೇಲಿಂದ ನೀವು ನಂಬ್ತಿರೋ ಬಿಡ್ತಿರೋ, ಖಂಡಿತವಾಗ್ಲೂ ಅವ್ನು ಮತ್ತೆ ಯಾವುದೇ ಇಶ್ಯೂ ಇಂದ ಹಾಸ್ಪಿಟಲ್ಗೆ ಹೋಗಲಿಲ್ಲ ಅವನು. ಇದನ್ನೇನೋ ಹೇಳ್ಬೇಕಂತ ನಾನು ಹೇಳ್ತಲ್ಲ, ಇದು ನಮ್ಮ ಅನುಭವದ ಮಾತು. ಅದರಿಂದನೇ ಈ ದಿನ ಬಂದು ಅವರಿಗೆ ಇದನ್ನ ತುಲಾಭಾರ ಮಾಡಿಸಿ ನಮ್ಮ ಕೈಲಾಗಿದ್ದ ಸೇವೆನ ವೈದ್ಯನಾರಾಯಣ ಸ್ವಾಮೀಜಿಯವರಿಗೆ ಮಾಡಿದ್ದು ತುಂಬ ಖುಷಿಯಾಯಿತು.
ಆಡ್ ಇಂಡಿಯಾ ಫೈನಾನ್ಸ್ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಡ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. 1 ಗ್ರಾಂ ಚಿನ್ನಕ್ಕೆ 8,500 ರೂಪಾಯಿವರೆಗೆ 69 ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
We are hiring. Join our team as a digital sales executive with 1 year experience and two-wheeler must.